ಕಾಶ್ ಕಾಶ್ಮೀರದ ಪುಲ್ವಾಮಾದಲ್ಲಿ ಕಳೆದ ತಿಂಗಳು ನಮ್ಮ ಭಾರತೀಯ ಇಪ್ಪತ್ತೆರಡು ಜನ ಧರ್ಮ ಇಪ್ಪತ್ತೆರಡು ಇಪ್ಪತ್ತಾರು ಜನರನ್ನು ಧರ್ಮಾತೀತವಾಗಿ ಧರ್ಮಾತೀತವಾಗಿ ಅವರ ಹೆಂಡತಿ ಮತ್ತು ಮಕ್ಕಳ ಎದುರಿನಲ್ಲಿ ಹತ್ಯೆ ಮಾಡಿದಂತಹ ಉಗ್ರರನ್ನು ಸದೆಬಡಿಲಿಕ್ಕೆ ನಾವು oparation sindoor ಕಾರ್ಯಕ್ರಮವನ್ನು ನಮ್ಮ ಕೇಂದ್ರ ಸರ್ಕಾರ, ವಿಶೇಷವಾಗಿ ಸೇನೆ ಕೈಗೊಂಡಿತ್ತು. ಈ ಯೋ ಉಗ್ರರನ್ನು ಹೊಡೆ ಹೊಡೆಯುವ ಸಂದರ್ಭದಲ್ಲಿ, ಅವರನ್ನು ದಮನ ಮಾಡುವ ಸಂದರ್ಭದಲ್ಲಿ ನಮ್ಮ ಈ oparation sindoor ಕಾರ್ಯಕ್ರಮಕ್ಕೆ ನಮ್ಮ ಪಾಪಿ pakistan ಕ್ಕೆ ನಮ್ಮ Turkey ದೇಶ ಸಹಾಯ ಮಾಡಿತ್ತು. ಇದು ಅತ್ಯಂತ ಖಂಡನೀಯವಾದ ವಿಚಾರ. ಇಂತಹ ಭೀಕರ ಬೀಭತ್ಸವಾದಂತಹ ಉಗ್ರರ ಹತ್ಯೆ, ಇಪ್ಪತ್ತಾರು ಜನ ಹತ್ಯೆ ಮಾಡಿದಂತಹ ಸಂದರ್ಭದಲ್ಲಿ ಪಾಪಿ pakistan ಕ್ಕೆ ಇಂತಹ oparation sindoor ಕಾರ್ಯಾಚರಣೆಯಲ್ಲಿ Turkey ದೇಶ ತನ್ನ ಮುನ್ನೂರಿಂದ ನಾನ್ನೂರು ಡ್ರೋನ್ಗಳನ್ನು ಸಪ್ಲೈ ಮಾಡಿ, ಅವರಿಗೆ ಪೂರೈಕೆ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ಅತ್ಯಂತ ರಾಕ್ಷಸಿ ಕೃತ್ಯ ಮತ್ತು ಖಂಡನೀಯವಾದಂತಹ ವಿಷ ವಿಚಾರವಾಗಿದೆ. ಈ ಸಂಬಂಧವಾಗಿ ನಾವು ಇವತ್ತು Shivamogga ಮಹಾವೀರ ಸರ್ಕಲ್ನಲ್ಲಿ, ಕೋರ್ಟ್ ಸರ್ಕಲ್ನಲ್ಲಿ ನಾವು ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟಿನ ಎಲ್ಲ ಮುಖಂಡರುಗಳು ಸೇರಿ Turkey ದೇಶದ ಸೇಬುಗಳನ್ನು, ಸೇಬು ಹಣ್ಣುಗಳನ್ನು ಮತ್ತು ಸೇಬು ಹಣ್ಣು ವಸ್ತುಗಳನ್ನು ಪೆಟ್ರೋಲ್ ಹಾಕಿ ಸುಟ್ಟಿದ್ದೇವೆ. ಸಾಂಕೇತಿಕವಾಗಿ ಪ್ರತಿ ಸಾ ಇದು ನಾವು ದೇಶದ ಜನಕ್ಕೆ ಏನು ಕರೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ Turkey ಜೊತೆಯಲ್ಲಿ ಆಮದು ಮತ್ತು ರಫ್ತು ನೀತಿ ಮಾಡಬಾರ್ದು ಮತ್ತು ಯಾವುದೇ ರೀತಿಯಲ್ಲಿ ನಮ್ಮ ಪ್ರವಾಸಿಗರು Turkey ದೇಶಕ್ಕೆ ಹೋಗಬಾರ್ದು ಅನ್ನುವ ಕರೆಯನ್ನು ಈ ಸಂದರ್ಭದಲ್ಲಿ ನೀವು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. Thank you. Kallur Megharaj ಅಂತೇಳಿ ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಕೇಂದ್ರದ ಮುಖ್ಯಸ್ಥ.